Hey hello everyone, welcome to my new vlog. Today ನಾವು ಟುವರ್ಡ್ಸ್ ಮುರುಡೇಶ್ವರ ಹೋಗ್ತಾ ಇದ್ದೀವಿ. ನೀವು ಲಾಸ್ಟ್ ವೀಡಿಯೋದಲ್ಲಿ ನೋಡಿರ್ಬೋದು, ತುಂಬಾ ಎಂಜಾಯ್ ಮಾಡಿದ್ವಿ ವಯನಾಡಲ್ಲಿ. ಈಗ ವಯನಾಡಿಂದ ಮಂಗ್ಳೂರಿಗೆ ವಾಪಸ್ ಹೋಗ್ತಾ ಇದ್ದೀವಿ. ಬನ್ನಿ ಮುಂದೆ ಹೋಗ್ತಾ ಮಂಗ್ಳೂರು ಹೋಗಿ ಮಂಗಳೂರಿಂದ ಮುರುಡೇಶ್ವರ ಹೋಗೋ ಪ್ಲ್ಯಾನ್ ಇದೆ. ಮುರುಡೇಶ್ವರದಲ್ಲಿ ಆ್ಯಕ್ಚುಲಿ ಏನಂದರೆ ಲಾಸ್ಟ್ 2 ಇಯರ್ಸಿಂದ ಎಕ್ಸಾಕ್ಟಾಗಿ 12ಗೆ ನಾವು ಮುರುಡೇಶ್ವರದಲ್ಲಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಅದೇ ಥರ ಈ ವರ್ಷವೂ ಹೋಗ್ತಾಯಿದ್ದೀವಿ.
ಎಲ್ಲರ ಗಮನ ನನ್ನ ಕಡೆ ಇದೆ ಅಂತ ಗೊತ್ತಾಯ್ತು. ಹಾಗೆ ಗಮನ ಇಟ್ಟು ಕೇಳಿ.
ಸೊ ಹಂಗೆ ಒಂದು ಪಿಟ್ ಸ್ಟಾಪ್ ಮಾಡಿಕೊಂಡು ಉಡುಪಿಲಿ ಒಳ್ಳೆ ಚೆನ್ನಾಗಿರೋ ಊಟ ಮಾಡಿಕೊಂಡು, ಕೇರಳ ಊಟ ತಿಂದು ತಿಂದು ಸಾಕಾಗಿತ್ತು. ಹಂಗಾಗಿ ಉಡುಪಿಲಿ ಒಂದು ಒಳ್ಳೆ ವೆಜ್ ಊಟ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೊಂದು ಸ್ವಲ್ಪ ದೂರದಲ್ಲಿ ನಾವು ಮುರುಡೇಶ್ವರ ರೀಚ್ ಆಗ್ತೀವಿ. ಫೈನಲಿ ಮುರುಡೇಶ್ವರ ರೀಚ್ ಆದ್ವಿ. ಬನ್ನಿ ಟೆಂಪಲ್ ಹತ್ರ ಹೋಗೋಣ. ಆ್ಯಕ್ಚುಲಿ ಲಾಸ್ಟ್ ಇಯರು ನಾವು ಟೆಂಪಲ್ ಹತ್ರನೇ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಿದ್ವಿ. ಹಾಗಾಗಿ ಈ ವರ್ಷವೂ ಅದೇ ಥರ ಹಿಸ್ಟ್ರಿ ಇರಲಿ ಅಂತ ಹೋಗ್ತಾ ಇದ್ದೀವಿ. ಲಾಸ್ಟ್ 2 ಇಯರ್ಸಿಂದ ಆ್ಯಕ್ಚುಲಿ ನಾವು ಟೆಂಪಲ್ ಹತ್ರನೇ ಬಂದು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಆ ಟೆಂಪಲ್ ಹತ್ರ ತುಂಬಾ ಚೆನ್ನಾಗಿ ಲೈಟಿಂಗ್ ಮಾಡಿರ್ತಾರೆ ಮತ್ತು ಕ್ರ್ಯಾಕರ್ ಬಸ್ಟಿಂಗ್ ಎಲ್ಲ ಇರುತ್ತೆ. ನೋಡಿ ಈ ವಿಡಿಯೋ ಚೆನ್ನಾಗಿದೆ.
ಟೈಮ್ ಹೇಳು, ಎಷ್ಟು ಗಂಟೆ ಅಂತ. ಹೋದ್ ಸಲ ಇದೇ ನ್ಯೂ ಇಯರ್ಗೆ ಜನ ತುಂಬ ಇತ್ತು.
ಹೋದ ವರ್ಷನೂ ಕರೆಕ್ಟಾಗಿ ಇದೇ ಟೈಮಲ್ಲಿ ಬಂದಿದ್ವಿ ಅಲ್ವಾ?
ಹೌದು.
ಈ ವರ್ಷನೂ ಕರೆಕ್ಟಾಗಿ ಬಂದಿದ್ವಿ.
ಜೋರಾಗಿ ಹೇಳಿ.
ಟೈಮ್ ಕರೆಕ್ಟಾಗಿ 11:50, 58, 12 ಗಂಟೆ ಕರೆಕ್ಟಾಗಿ ದೇವ್ರ ಹತ್ರ ಬಂದಿದ್ವಿ. ದೇವ್ರ ಹತ್ರ ಕರೆಕ್ಟಾಗಿ 11:54.
ಬರಂಗ್ ಮಾಡು ಗೋಪುರ. Happy new year.
ಈ ಇಯರು ಅಷ್ಟೇ ತುಂಬ ಒಳ್ಳೆ ಪ್ಲೇಸಲ್ಲಿ ನಮ್ಮ ನ್ಯೂ ಇಯರ್ನ ಕಿಕ್ ಸ್ಟಾರ್ಟ್ ಮಾಡಿದ್ದೀವಿ.
The next day.
Time ಇವಾಗ 6 ಗಂಟೆ. ಬನ್ನಿ ಹೋಗಿ ದೇವ್ರ ದರ್ಶನ ಮಾಡ್ಕೊಬರೋಣ. ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು, ತುಂಬಾ ಫ್ರೀ ಆಗಿತ್ತು. ಬನ್ನಿ ನಾವು ತುಂಬ ಟಾಪಲ್ಲಿ ಹೋಗಿ ಮೇಲಿಂದ ಒಂದು ಡ್ರೋನ್ ವ್ಯೂ ನೋಡೋಣ. ಈಗ ಎಕ್ಸಾಕ್ಟಾಗಿ 17th floor of Rajagopura in Murudeshwar. ಈ ವ್ಯೂ ನೋಡಿ ತುಂಬಾ ಚೆನ್ನಾಗಿದೆ.
ಇವರು ನಮ್ಮನ್ನು ಜೊತೇಲಿ ಕೂರಿಸ್ಕೊಂಡು ಸ್ವಲ್ಪ ಭಜನೆ ಎಲ್ಲ ಮಾಡಿಸಿ ಒಂದು ಒಳ್ಳೆ ಸ್ಪಿರಿಚುವಲ್ ವೈಬ್ ಜೊತೆ ಕಳಿಸ್ಕೊಟ್ರು. ನ್ಯೂ ಇಯರ್ ಫಸ್ಟ್ ಡೇ ಒಂದು ಒಳ್ಳೆ ವೈಬಲ್ಲಿ ತುಂಬಾ ಒಳ್ಳೆ ಫೀಲಲ್ಲಿ ಡ್ರೈವ್ ಮಾಡಿಕೊಂಡು ಒಂದು ಒಳ್ಳೆ ಜಾಗಕ್ಕೆ ಹೋಗ್ತಾಯಿದ್ದೀವಿ. ಬನ್ನಿ ನೋಡಿ.
ಇವಾಗ ಅಪ್ಸರಕುಂಡ ಫಾಲ್ಸ್ಗೆ ಹೋಗ್ತಾ ಇದೀವಿ. ಎಷ್ಟೊತ್ತಿಗೆ ರೀಚ್ ಆಗ್ತೀವಿ? ಇನ್ನೊಂದು 5 ನಿಮಿಷ 10 ನಿಮಿಷನಾ?
ಎಕ್ಸಾಕ್ಟಾಗಿ ಅಪ್ಸರಕೊಂಡ ಫಾಲ್ಸ್ ಹತ್ರ ಹೋಗ್ತಾ ಇದ್ದೀವಿ. ಪಾರ್ಕಿಂಗ್ ಮಾಡಿದ್ವಿ ಗಾಡಿನ, ಹೋಗ್ತಾ ಇದ್ದೀವಿ. ಬನ್ನಿ ಫಾಲ್ಸ್ ನೋಡೋಣ ಹೆಂಗಿರುತ್ತೆ. ಫಾಲ್ಸ್ ಹತ್ರ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದ್ವಿ, ಬಟ್ ನೀರು ಸ್ವಲ್ಪ ಕಡಿಮೆನೇ ಇದೆ, ಬಟ್ ತುಂಬಾ ಚೆನ್ನಾಗಿದೆ ಫಾಲ್ಸ್ ಪ್ಲೇಸ್ ಜಾಗ. ಇಳ್ದು ಆಟ ಆಡಬೇಕು ಅನಿಸ್ತಿದೆ, ಬಟ್ ಅನ್ಫಾರ್ಚುನೇಟ್ಲಿ ಆಗಲ್ಲ. ನಮ್ಮ ಪ್ಲ್ಯಾನ್ ಪ್ರಕಾರ ಇನ್ನೂ ಒಂದು ಬ್ಯೂಟಿಫುಲ್ ಪ್ಲೇಸ್ ಕವರ್ ಮಾಡಬೇಕು. ಬನ್ನಿ ಮುಂದೆ ಹೋಗಿ ನೆಕ್ಸ್ಟ್ ಪ್ಲೇಸ್ಗೆ ಹೋಗೋಣ. ಆ್ಯಕ್ಚುಲಿ ಇವಾಗ ನಾವು ಹೋಗ್ತಿರೋ place name untouched paradise, that is called Honnavar. Honnavar back water boating in Sharavati. Boating ಬಂದು ಸ್ಟಾರ್ಟಿಂಗ್ ತುಂಬಾ ಜಾಸ್ತಿ ಹೇಳ್ತಾರೆ. ಹಾಗೂ ಹಿಂಗೂ ಕನ್ವಿನ್ಸ್ ಮಾಡಿ ಬಾರ್ಗೇನ್ ಮಾಡಿ 1000 ರುಪೀಸ್ಗೆ ಒಪ್ಸಿದ್ವಿ. ನಮ್ಮ ಬೋಟ್ ಕ್ಯಾಪ್ಟನ್ ಬಂದು ರಾಮಣ್ಣ ಅಂತ, ಬಟ್ ತುಂಬಾ ಒಳ್ಳೆ ಮನುಷ್ಯ ಅಂದ್ಕೊಳ್ಳಿ ಅವರು. ಹೆಂಗೋ 1000 ರುಪೀಸ್ಗೆ ಒಪ್ಕೊಂಡ್ರು. ಬಟ್ ಇನ್ನೂ ಒಂದು ಏನು ಅಡ್ವಾಂಟೇಜ್ ಅಂದರೆ ನಾವು 4 ಜನಕ್ಕೆ ಒಂದೇ ಪ್ರೈವೇಟ್ ಬೋಟ್, ಅದಿನ್ನೊಂದು ಅಡ್ವಾಂಟೇಜ್ ನಮಗೆ. ಹಾಗೂ ಹಿಂಗೋ ಬಂದು ಬೋಟ್ ಮೇಲೆ ಲ್ಯಾಂಡ್ ಆದೆ. ಬನ್ನಿ, ಈ ಬೋಟಲ್ಲಿ ಆ್ಯಕ್ಚುಲಿ ನಮಗೆ 1000 ರುಪೀಸ್ಗೆ 1 hour boat ride, mangrove forest ತೋರಿಸ್ತಾರೆ, ಮತ್ತು ಒಂದು ಕೇರಳ ಸ್ಪಾಟ್ ಅಂತ ಇದೆಯಂತೆ, ಅದನ್ನು ತೋರಿಸ್ತಾರೆ. ಅವರೇ ನೋಡಿ ನಮ್ಮ ಬೋಟ್ ಕ್ಯಾಪ್ಟನ್ ರಾಮಣ್ಣ ಅಂತ. ರಾಮಣ್ಣ ಅವ್ರ ಜೊತೆ ಮಾತಾಡ್ಕೊಂಡು ಬರ್ಬೇಕಾದ್ರೆ ಒಂದು ವಿಷಯ ಕನ್ಫರ್ಮ್ ಆಯಿತು, ಈ ವರ್ಷ ಸ್ವಲ್ಪ ಕಡಿಮೆ ಇದ್ದಾರಂತೆ ಜನ, ಹಾಗಾಗಿ ನಮಗೆ 1000 ರುಪೀಸ್ಗೆ ಒಪ್ಕೊಂಡ್ರು. ಇಲ್ಲಾಂದರೆ ಲಾಸ್ಟ್ ಟೈಮೆಲ್ಲ 2500 ತನಕನೂ ನಡೀತಾ ಇತ್ತಂತೆ ರೇಟು. ನೀವು ಯಾರು ಹೊನ್ನಾವರಕ್ಕೆ ಬರೋ ಪ್ಲ್ಯಾನ್ ಇದ್ದರೆ ಮಧ್ಯಾಹ್ನ ಬೋಟಿಂಗಿಗೆ ಬರಬೇಡಿ, ನೀವು ಐದರ್ ಬೆಳಗ್ಗೆ ಬನ್ನಿ. ಬೆಳಗ್ಗೆ ಸನ್ರೈಸ್ ಟೈಮಿಗೆ ಬಂದರೆ ಇನ್ನೂ ತುಂಬಾ ಒಳ್ಳೆ ವ್ಯೂ ಸಿಗುತ್ತೆ ನಿಮಗೆ. ಅಥವಾ ಮಧ್ಯಾಹ್ನ ಅಥವಾ ಸಂಜೆ ಒಂದು 4 ಗಂಟೆ 5 ಗಂಟೆ ಮೇಲೆ ಬನ್ನಿ, ತುಂಬಾ ಚೆನ್ನಾಗಿರುತ್ತೆ. ಎಕ್ಸಾಕ್ಟಾಗಿ ಮಧ್ಯಾಹ್ನ 1 ಗಂಟೆಗೆ ಬಂದಿದ್ದರಿಂದ ಸ್ವಲ್ಪ ನಮಗೆ ಬಿಸಿಲು ಜಾಸ್ತಿ ಆಯಿತು.
ಡೆಸ್ಟಿನೇಷನ್ ರೀಚ್ ಆಗೋ ತನಕ ಸ್ವಲ್ಪ ಟೈಮ್ ತೊಗೊಳುತ್ತೆ, ಬಟ್ ಅಲ್ಲಿ ಹೋಗೋ ತನಕ ನಿಮ್ಗೆ ಯಾರಾದರೂ ಚೆನ್ನಾಗಿ ಮಾತಾಡೋಕ್ಕೆ ಯಾರಾದರೂ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಸೊ I am lucky ಅಂದ್ಕೊಳ್ಳಿ, ನನ್ನ ಫ್ರೆಂಡ್ಸ್ ಇದ್ದರು, ತುಂಬಾ ಚೆನ್ನಾಗಿ ಒಬ್ರನ್ನೊಬ್ರು ಕಾಲು ಎಳ್ಕೊಂಡು ಮಾತಾಡ್ಕೊಂಡು ಹೋದ್ವಿ. ಒನ್ಸ್ ಮ್ಯಾಂಗ್ರೋವ್ ಫಾರೆಸ್ಟ್ ಇರೋ ಜಾಗಕ್ಕೆ ಎಂಟ್ರಿ ಅದು ಏನು ಜಾಗ ಗೊತ್ತಾ ಅದು, ಯಪ್ಪ ತುಂಬಾ ಬ್ಯೂಟಿಫುಲ್ ಆಗಿದೆ. ನೆಕ್ಸ್ಟು ಇದು ಕೇರಳ ಸ್ಪಾಟ್, ತುಂಬಾ ಬ್ಯೂಟಿಫುಲ್ ಆಗಿತ್ತಿತ್ತು. ಅಕ್ಕಪಕ್ಕ ಮನೆ ಇದೆ. ಆ ಕೇರಳ ಸ್ಪಾಟಿಂದ ಮುಂದೆ ಈ ಸ್ಪಾಟಿಗೆ ಕರ್ಕೊಂಬಂದರು, ಫೋಟೋ ಶೂಟ್ ಸ್ಪಾಟ್ ಅಂತ. ಬಾ ಏನು ಬ್ಯೂಟಿಫುಲ್ ಆಗಿದೆ ಗೊತ್ತಾ ಈ ಸ್ಪಾಟು. ಸುಮ್ಮನೆ ಹೇಳಿಲ್ಲ ಅನ್ಟಚ್ ಪ್ಯಾರಡೈಸ್ ಅಂತ. ಆ ಅನ್ಟಚ್ ಪ್ಯಾರಡೈಸ್ ಪದಕ್ಕೆ ಜಸ್ಟಿಸ್ ಕೊಟ್ಬಿಡ್ತು ಈ ಪ್ಲೇಸು, ತುಂಬಾ ಬ್ಯೂಟಿಫುಲ್ ಆಗಿದೆ. ಈ ಜಾಗ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ ಫೋಟೋ ಶೂಟ್ ಸ್ಪಾಟಲ್ಲಿ ಫೋಟೋ ತಗೋಬೇಕು ಅನ್ನೋದೇ ಮರ್ತೋಗಿ ನಾವು ಸುಮ್ಮನೆ ಕೂತ್ಬಿಟ್ಟಿದ್ವಿ ಆ ನೇಚರ್ ವ್ಯೂನ ಎಂಜಾಯ್ ಮಾಡಿಕೊಂಡು. ಫೈನಲಿ ನಮಗೆ ರಾಮಣ್ಣ ಅವರು ಇಲ್ಲಿ ಫೋಟೋ ತಕ್ಕೊಳ್ಳಿ ಅಂತೇಳಿ ಅವರೇ ತುಂಬ ಚೆನ್ನಾಗಿರೋ ಫೋಟೋಸ್ನ ಕ್ಲಿಕ್ ಮಾಡಿಕೊಟ್ರು. ಆ ಜಾಗ ಏನು ಬ್ಯೂಟಿಫುಲ್ ಆಗಿತ್ತು ಅಂದರೆ ಅಷ್ಟೇ ಕ್ರೌಡೆಡ್ ಆಗಿತ್ತು. ಹಂಗಾಗಿ ನಮ್ಮ ರಾಮಣ್ಣ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಸ್ವಲ್ಪ ಮುಂದೆ ಕರ್ಕೊಂಡು ಹೋಗ್ಬೋದಾ ಅಂತ ಅಲ್ಲಿಂದ ಮುಂದೆ ಕರ್ಕೊಂಡೋದ್ರು. ಈ ವ್ಯೂ ನೋಡಿ ನಾನೇನು ಮಾತಾಡಲ್ಲ.
ಒಳಗೆಲ್ಲ ಶಾರ್ಕ್ ಇದೆ.
ಆ ಫೋಟೋ ಶೂಟ್ ಸ್ಪಾಟಿಂದ ಮುಂದೆ ಹೋಗೋದು ಅಷ್ಟೊಂದೇನು ಈಸಿ ಅಲ್ಲ. ಆ ಕಾಣ್ತಿದೆಯಲ್ಲ ಕಡ್ಡಿಯಿಂದ ತಳ್ಕೊಂಡು ತಳ್ಕೊಂಡು ಹೋಗಬೇಕು. ಸಿಂಪಲ್ಲಾಗಿ ಇಂಜಿನ್ ರನ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಇದರಲ್ಲಿ thanks to Ramanna ಕರ್ಕೊಂಡೋಗಿದ್ದಕ್ಕೆ ನಮ್ಗಲ್ಲಿ ತನಕ. ರಾಮಣ್ಣ ಅವ್ರ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಅದಾದಮೇಲೆ ನಮಗೆ ಫುಲ್ಲು 1 ಅವರ್ ಪ್ಯಾಕೇಜ್ ಕೊಟ್ಟು 2 ಅವರೇ ತೋರಿಸಿದ್ರು. ಅಲ್ಲಿಂದ ನಮಗೆ ಈ ಶರಾವತಿ ಹರ್ಕೊಂಡು ಎಲ್ಲೋಗುತ್ತೆ ಎಲ್ಲನೂ ತೋರಿಸ್ಕೊಟ್ರು. ಅಲ್ಲಿಂದ ಈ ಶರಾವತಿ ಹರ್ಕೊಂಡು ಹೋಗೋ ಜಾಗನೇ ಅರಬಿಯನ್ ಸಿ.
ಈ ಶರಾವತಿ ಹರಿದು ಸೇರೋ ಜಾಗನೇ ಅರೇಬಿಯನ್ ಸಿ. ನಮಗೆ ಪಕ್ಕದಲ್ಲೇ ಇರೋ beach name Echo Beach. Echo Beach one of the famous beach for blue flag certified beach. ಇದು one of the cleanest beach ಅಂತೆ, ತುಂಬಾ ಚೆನ್ನಾಗಿದೆಯಂತೆ. ಬನ್ನಿ, ಟೈಮ್ ಪರ್ಮಿಟ್ ಮಾಡಿದ್ರೆ ಅಲ್ಲೂ ಹೋಗಿ ಬರೋಣ. ನಾವು ತೊಗೊಂಡಿದ್ದು 1 ಅವರ್ ಪ್ಯಾಕೇಜ್, ಬಟ್ ಆದರೆ ರಾಮಣ್ಣ ಅವರು ಮೋರ್ ದೆನ್ 2 ಅವರ್ಸ್ ಎಲ್ಲ ಜಾಗನೂ ತೋರಿಸಿ ಎಕ್ಸ್ಪ್ಲೈನ್ ಮಾಡಿ ಕರ್ಕೊಬಂದುಬಿಟ್ರು. ಇಷ್ಟೇ ಈ ವ್ಲಾಗಲ್ಲಿ. ನೆಕ್ಸ್ಟ್ ವ್ಲಾಗಲ್ಲಿ ಇನ್ನೊಂದು ಬ್ಯೂಟಿಫುಲ್ ಲೊಕೇಶನ್ ತೋರ್ಸೋಕ್ಕೆ ಪ್ಲ್ಯಾನ್ ಇದೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thanks.
Wow, ಹೆಂಗೈತೆ ಇದು ಬಂದು.
Yana caves.